ಕೋಲಾರದಲ್ಲಿ ವರದಕ್ಷಿಣೆ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆಗೆ ನವವಿವಾಹಿತೆ ಶರಣಾಗಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಆರೋಪಿಗಳನ್ನ ಬಂಧಿಸದೇ ಇರೋದಕ್ಕೆ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಮೃತಳ ಕುಟುಂಬಸ್ಥರು ಪೊಲೀಸ್ ಠಾಣೆಯ ಎದುರು ಈ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದು, ಆಗಸ್ಟ್ 24ರಂದು ನವವಿವಾಹಿತೆ ಮಾನಸ ಆತ್ಮಹತ್ಯೆಗೆ ಶರಣಾಗಿದ್ರು. ಉಲ್ಲಾಸ್ ಗೌಡ ಜೊತೆ ಮದುವೆಯಾದ ಒಂದು ವರ್ಷದಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದು, ಪತಿ ಮನೆಯ ಎದುರೇ ಅಂತ್ಯ ಸಂಸ್ಕಾರ ಮಾಡಲು ಸಂಬಂಧಿಕರು ಮುಂದಾಗಿದ್ರು. ಇನ್ನು ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆಯನ್ನ ಪೊಲೀಸರು ನೀಡಿದ್ರು. ಆದ್ರೆ ಇದುವರೆಗೂ ಆರೋಪಿಗಳನ್ನ ಬಂಧಿಸದಿದ್ದಕ್ಕೆ ಪೊಲೀಸರ ವಿರುದ್ಧ ಪ್ರತಿಭಟನೆಯನ್ನ ಕೈಗೊಂಡಿದ್ದಾರೆ. ಕೋಲಾರ ನಗರದ ಉಪ ಪೊಲೀಸ್ ಅಧೀಕ್ಷಕರ ಕಚೇರಿಯ ಬಳಿ ಈ ಒಂದು ಪ್ರತಿಭಟನೆಯನ್ನ ಮೃತಳ ಪೋಷಕರು ಹಾಗೂ ಸಂಬಂಧಿಕರು ನಡೆಸ್ತಾ ಇದ್ದಾರೆ.
15 ದಿನಗಳ ಕಾಲ ಆದ್ರೂ ಕೂಡ ಅರೆಸ್ಟ್ ಮಾಡದೇ ಇರೋಂತ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಆರೋಪಿಗಳ ಬಂಧನ ಆಗಲೇಬೇಕು. ಬೇಕು. ಮಾನಳ ಸಾವಿನ ಆರೋಪಿಗಳ ಬಂಧನ ಆಗಲೇಬೇಕು. ಆರೋಪಿಗಳನ್ನ ಬಂಧಿಸದಂತ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಆರೋಪಿಗಳನ್ನ ಬಂಧಿಸದಂತ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಆರೋಪಿಗಳ ಪರವಾಗಿ ಕೆಲಸ ಮಾಡ್ತಾ ಇರುವಂತ ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ.
ಘೋಷಣೆ ಆಗಿದೆ.
ಆರೋಪಿಗಳ ಬಂಧನ ಆಗಲೇಬೇಕು. ಮಾನಸಳ ಸಾವನ್ನ ಮಾಡಿದಂತ ಅಪರಾಧಿಗಳನ್ನ ಅರೆಸ್ಟ್ ಮಾಡದೇ ಇರೋ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಮಾನಸಳ ಅರೆಸ್ಟ್ ಆಗಲೇಬೇಕು.
ಮಾನಸ ಆರೋಪಿ
ಮಾನಸಳ ಸಾವಿಗೆ ಕಾರಣರಾದಂತ ಆರೋಪಿಗಳನ್ನ ಬಂಧಿಸದ ಪೊಲೀಸ್ ಇಲಾಖೆಗೆ ಧಿಕ್ಕಾರ.